ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಸೊ ನಾನು ಬಟ್ಟೆ ಹೊಲ್ಕೊಂಡು ಕೂತಿದ್ದೆ, ಎರಡು ಬ್ಲೌಸ್ ಆಯಿತು. ಇದಂತೂ ತುಂಬ ಕಡಿಮೆ ಬಂದಿತ್ತು ಬಟ್ಟೆ. ಈ ಬ್ಲೌಸ್ ಹೊಲಿಯೋ ಅಷ್ಟೊತ್ತಿಗೆ ತುಂಬ ಲೇಟಾಗೋಯಿತು. ತುಂಬ ಕಡಿಮೆ ಬಂದಿತ್ತು ಫ್ರೆಂಡ್ಸ್ ಇದು ಬಟ್ಟೆ. ಈ ಥರ ಬಂದಾಗ ನಮಗೆ ಹೊಲಿಯೋಕ್ಕೇ ಟೈಮು ಇದಾಗ್ಬಿಡುತ್ತೆ. ಪ್ಯಾ ಪಿ ಇದೆಲ್ಲ ಕೊಡಬೇಕಲ್ವಾ, ಪ್ಯಾಚ್ ವರ್ಕು, ಹಾಗಾಗಿ ತುಂಬ ಲೇಟಾಗೋಯಿತು. ಇದೊಂದು ಬ್ಲೌಸ್ ಮುಗಿಸೋದು ಲೇಟಾಯಿತು. ನೋಡ್ಬಿಟ್ಟು ಕಟ್ ಮಾಡಿ, ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಹೊಲಿಯೋವಾಗಂತೂ. ಎಷ್ಟು ಪೀಸ್ ಅಟ್ಯಾಚ್ ಮಾಡಿ ಮಾಡಿ ಇದೊಂದು ಈ ಬ್ಲೌಸೇ ತುಂಬ ಹೊತ್ತು ಹಿಡಿದ್ಬಿಡ್ತು ನನಗೆ. ತುಂಬ ಕಮ್ಮಿ ಬಂದಿತ್ತು ಇದು. ಯಾಕೋ ಬ್ಲರ್ ಆಗ್ತಾ ಇದೆಯಾ ಇದು? ತುಂಬ ಕಡಿಮೆ ಬಂದಿತ್ತು ಫ್ರೆಂಡ್ಸ್ ಈ ಬಟ್ಟೆ ಮಾತ್ರ. ಪೀಸ್ ಅಟ್ಯಾಚ್ ಮಾಡಿ ಅಟ್ಯಾಚ್ ಮಾಡಿ ಅಟ್ಯಾಚ್ ಮಾಡಿ ಹೊಲಿಯೋ ಅಷ್ಟರಲ್ಲಿ ಲೇಟ್ ಆಗೋಯ್ತು. ಇದೊಂದು ಬ್ಲೌಸ್ ಹೊಲಿಯೋಕ್ಕೇ ಒಂದು ಒನ್ ಅವರು ಒಂದೂವರೆ ಅವರ್ ಆಗೋಯ್ತು. ಇವಾಗ ಇನ್ನೊಂದು ಬ್ಲೌಸು ಎಲ್ಲ ಲೈನಿಂಗ್ ಅಟ್ಯಾಚ್ ಮಾಡಿ ಇಟ್ಟಿದ್ದೀನಿ. ಮೆಂತ್ಯಕಾಳು ತಿನ್ಕೊಂಡು ಹೊಲಿತಾ ಇದ್ದೆ ನಾನು ಹಾಗೇನೆ. ಸೊ ಏನೂ ಏನು ಕ್ಲೀನ್ ಮಾಡಿಲ್ಲ, ಅದನ್ನ ಫುಲ್ ಫಿನಿಷ್ ಮಾಡೋಣ ಅಡುಗೆ ಮಾಡಿ ಇಟ್ಬಿಟ್ಟು ಅಂತಂದು ಹೇಳ್ಬಿಟ್ಟು ಎಲ್ಲ ಹಂಗೆ ಬಿಟ್ಟಿದ್ದೀನಿ. ಅಡುಗೆ ಮಾಡ್ಕೊಂಡೇ ಹೊಲಿತಾ ಇದ್ದೀನಿ. ತೊಳೆದಿರೋ ಬಟ್ಟೆಗಳು ಸಮೇತ ಇನ್ನೂ ಮಡಚಿಲ್ಲ ನೋಡಿ. ತೊಗೊಂಬಂದು ಅಲ್ಲಿ ಹಾಕಿದ್ದಾನೆ ನನ್ನ ಮಗ, ಅದೆಲ್ಲ ಮಡಚಿಡಬೇಕು. ಜೊತೆಗೆ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡೇ ಎಲ್ಲ ಕೆಲಸನೂ ಮುಗಿಸ್ಕೊತಾ ಇದ್ದೀನಿ. ಸಾಂಬಾರು ಮುದ್ದೆಗಿಟ್ಟಿದ್ದೀನಿ ಒಂದು ಕಡೆ, ಅನ್ನ ಏನು ಮಾಡೋದಿಲ್ಲ, ಮುದ್ದೆ ಸಾರು ಅಷ್ಟೇ. ಸಾಂಬಾರು ಮಾಡಿ ಆಯಿತು. ಮುದ್ದೆ ಕಟ್ಟಿಟ್ಬಿಟ್ಟು ಅವ್ರಿಗೆ ಊಟಕ್ಕೆ ಕೊಟ್ಬಿಟ್ಟು ಮತ್ತೆ ಬಟ್ಟೆ ಕುತ್ಕೋಬೇಕು ನಾನು. ಇನ್ನು ನೆನ್ನೆ ಹಾಕ್ಸ್ಕೊಂಬಂದಿದ್ದು ರಾಗಿ ಹಿಟ್ಟು ಸಮೇತನೂ ನೆನ್ನೆ ಹಾಕ್ಕೊಂಬಂದಿದ್ದು ರಾಗಿ ಹಿಟ್ಟೂ ಇನ್ನೂ ಸಾಣಿಸಿಲ್ಲ, ಏನಿಲ್ಲ, ಹಂಗೆ ಇಟ್ಟಿದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಮುಗಿತಾನೇ ಇಲ್ಲ. ಕೆಲಸ ಮಾಡಿ ಮಾಡಿನೇ ಅರ್ಧ ಸಾಕಾಗೋಗ್ಬಿಟ್ಟೈತೆ ನನಗಂತೂ. ಎಷ್ಟು ಮಾಡ್ತಾನೆ ಇದ್ದೀನಿ ಮಾಡ್ತಾನೆ ಇದ್ದೀನಿ, ಕೆಲಸಗಳೇ ಮುಗೀತಾ ಇಲ್ಲ, ಏನಿಲ್ಲ. ಅಲ್ಲೂ ಮಾಡಿಕೊಂಡು ಇಲ್ಲೂ ಮಾಡಿಕೊಂಡು. ಇನ್ನು ಸೀರೆಗಳು ಕುಚ್ಚು ಕಟ್ಟೋದೈತೆ ನಾಳೆ. ಅದಕ್ಕೆ ಇವತ್ತು ಇದೊಂದು ಬ್ಲೌಸ್ ಮುಗಿಸ್ಬಿಟ್ರೆ ನಾಳೆ ಬೆಳಗ್ಗೆ ಎದ್ದು ಕುಚ್ಚು ಕಟ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ಮುದ್ದೆ ಮಾಡಿಟ್ಬಿಟ್ಟು ಇದನ್ನು ಆವಾಗ ಅಡುಗೆ ಮಾಡಿಟ್ಬಿಟ್ಟು ಅದು ಹೊಲಿಬೇಕು. ಬ್ಲೌಸ್ನ ಕಂಪ್ಲೀಟ್ ಮಾಡಬೇಕು ನಾನು. ಸೊ ಮೆಂತ್ಯಕಾಳು ತಿಂತಾಯಿದ್ದೀನಿ ನಾನು. ಮುದ್ದೆ ಬೇಯ್ತು, ಮುದ್ದೆ ಕಟ್ಟಿಡ್ತೀನಿ ನಾನು. ಅಡುಗೆ ಎಲ್ಲ ಮಾಡಿ ಇದೊಂದು ಬ್ಲೌಸ್ ಇತ್ತಲ್ಲ, ಇದನ್ನು ಕಂಪ್ಲೀಟ್ ಮಾಡಿದೆ. ಇವಾಗ ಕಂಪ್ಲೀಟ್ ಆಯ್ತಿದು. ಸೊ ಇಷ್ಟೊತ್ತಾಯಿತು ಫ್ರೆಂಡ್ಸ್ ಹೊಲಿಯೋಕ್ಕೆ. ಅಡುಗೆ ಮಾಡಿಕೊಂಡೇ ಅಡುಗೆ ಎಲ್ಲ ಮಾಡಿಕೊಟ್ಬಿಟ್ಟು ನಮ್ಮ ಯಜಮಾನ್ರು ನನ್ನ ಮಗ ಎಲ್ಲ ಊಟ ಮಾಡಿದ್ರು. ಅವರೆಲ್ಲ ಊಟ ಮಾಡಿದ್ಮೇಲೆ ಕೂತ್ಕೊಂಡು ಇದನ್ನು ಕಂಪ್ಲೀಟ್ ಮಾಡಿದೆ friends. So thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you friends.